ಸರ್, ಈಗ ರಾಹುಲ್ ಗಾಂಧಿ ಅವರಿಗೆ ಹಿರಿಯರು ಒಂದಷ್ಟು ಜನ ಪತ್ರ ಬರೆದಿದ್ದಾರೆ. ಅಂದರೆ ನಾವು ಸಾಲಿಡಾರಿಟಿಯನ್ನು ತೋರಿಸ್ತಾ ಇದ್ದೀವಿ, ಅಟ್ the same time ನಾನು ಸಿ ಎಮ್ಮು, ನೀನು ಸಿ ಎಮ್ಮು, ನಾನು ಅರ್ಹ ನೀನು ಅರ್ಹ ಅನ್ನೋ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದೀವಿ. ಇದನ್ನು ಕಡಿವಾಣ ಹಾಕಬೇಕು.
ಎಲ್ಲರೂ ಸಹ ಹಿರಿಯ ನಾಯಕರೇ ಅಲ್ಲಿ ಸಹಿ ಮಾಡಿರ್ತಕ್ಕಂಥ ಪತ್ರ ಪತ್ರಿಕೆಗಳಲ್ಲಿ ನೋಡಿದೆ, ಎಲ್ಲರೂ ಸಹ ಹಿರಿಯರಿದ್ದಾರೆ. ಪಕ್ಷದಲ್ಲಿ ಅವ್ರಿಗೆ ಅಂದರೆ ನಾವು ಡೆಮೊಕ್ರಾಟಿಕ್ ಪ್ರಜಾಪ್ರಭುತ್ವದಲ್ಲಿ ನಂಬ್ಕೊಂಡು ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಆದ್ದರಿಂದ ಬರೆಯೋ ಹಕ್ಕು ಅವ್ರಿಗಿದೆ, ಬರೆದಿದ್ದಾರೆ. ಅದ್ರ ಬಗ್ಗೆ ನಾನೇನು ಟಿಪ್ಪಣಿ ಮಾಡೋದು ಸರಿ ಬರೋದಿಲ್ಲ.
ಸರಿ, ವಾಲ್ಮೀಕಿ ಕೇಸಲ್ಲಿ ನಾಗೇಂದ್ರ ಅವರ ಪಾತ್ರ ಇದೆ ಅಂತ ಇ ಡಿ ಚಾರ್ಜ್ ಶೀಟಲ್ಲಿ ಉಲ್ಲೇಖ ಮಾಡಿದೆ. ಅಂದರೆ ಅವರ ಇನ್ಸ್ಟ್ರಕ್ಷನ್ ಮೇಲೇ ಹಣ ವರ್ಗಾವಣೆ ಆಗಿದೆ, ಅವರ ಸೂಚನೆ ಮೇಲೇ ಬ್ಯಾಂಕ್ಗಳಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ.
ಈಗ ನಾವು ಎಸ್ ಐ ಟಿನೂ ಒಂದು ವಿಚಾರಣೆ ಆಗಿ ಅದರಲ್ಲಿ ನಾಗೇಂದ್ರ ಅವರ ಹೆಸರು ಇರಲಿಲ್ಲ. ಇ ಡಿ ಅವರು ಮಾಡಿರ್ತಕ್ಕಂಥದ್ದು ಇ ಡಿ ಹೊಸದೇನಲ್ಲ. E D Bharatiya Janata Party, E D I T ಮತ್ತು ಸಿ ಬಿ ಐನ ಉಪಯೋಗಿಸ್ಕೊಳ್ಳದೆ ವಿರೋಧ ಪಕ್ಷದವರ ವಿರುದ್ಧ. ಆದ್ದರಿಂದ ಆ ಥರ ಚಾರ್ಜ್ ಶೀಟ್ ಅಂತ ಹೇಳಬೇಕಾದ್ರೆ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿಗಳು ಈಗ ಹಾಲಿ ಕೃಷಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ರವ್ರ ಮೇಲೆ ವ್ಯಾಪಂ ಹಗರಣ ಅಂತೇಳಿ ಒಂದು ದೊಡ್ಡ ಹಗರಣ ಬಂದಿತ್ತು. ಅದರಲ್ಲಿ ನಲವತ್ನಾಲ್ಕು ಜನ ಪ್ರಾಣ ಕಳ್ಕೊಂಡಿದ್ದರು, ಕೊಲೆ ಆಗಿತ್ತು, ಕೆಲವು ಪ್ರಾಣ ಕಳ್ಕೊಂಡಿದ್ದರು, ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಅಂಥವ್ರನ್ನ ಇವರು ಕೇಂದ್ರ ಸರ್ಕಾರದಲ್ಲಿ ಇಟ್ಕೊಂಡಿರೋರ ಬಗ್ಗೆ ಇನ್ನೂ ಸಹ ಇ ಡಿ ಏನು ಚಕಾರ ಎತ್ತಿಲ್ಲ. ಮೊದಲು ಅದನ್ನೆಲ್ಲ ತನಿಖೆ ಮಾಡಿ ನಾಗೇಂದ್ರನ ತನಿಖೆ ಮಾಡಿದರೆ ಭಾಳ ಚೆನ್ನಾಗಿರೋದು.
ಸರ್, ಈಗ ರಾಹುಲ್ ಗಾಂಧಿ ಅವರಿಗೆ ಹಿರಿಯರು ಒಂದಷ್ಟು ಜನ ಪತ್ರ ಬರೆದಿದ್ದಾರೆ. ಅಂದರೆ ನಾವು ಸಾಲಿಡಾರಿಟಿಯನ್ನು ತೋರಿಸ್ತಾ ಇದ್ದೀವಿ, ಅಟ್ the same time ನಾನು ಸಿ ಎಮ್ಮು, ನೀನು ಸಿ ಎಮ್ಮು, ನಾನು ಅರ್ಹ ನೀನು ಅರ್ಹ ಅನ್ನೋ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದೀವಿ. ಇದನ್ನು ಕಡಿವಾಣ ಹಾಕಬೇಕು.
ಎಲ್ಲರೂ ಸಹ ಹಿರಿಯ ನಾಯಕರೇ ಅಲ್ಲಿ ಸಹಿ ಮಾಡಿರ್ತಕ್ಕಂಥ ಪತ್ರ ಪತ್ರಿಕೆಗಳಲ್ಲಿ ನೋಡಿದೆ, ಎಲ್ಲರೂ ಸಹ ಹಿರಿಯರಿದ್ದಾರೆ. ಪಕ್ಷದಲ್ಲಿ ಅವ್ರಿಗೆ ಅಂದರೆ ನಾವು ಡೆಮೊಕ್ರಾಟಿಕ್ ಪ್ರಜಾಪ್ರಭುತ್ವದಲ್ಲಿ ನಂಬ್ಕೊಂಡು ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಆದ್ದರಿಂದ ಬರೆಯೋ ಹಕ್ಕು ಅವ್ರಿಗಿದೆ, ಬರೆದಿದ್ದಾರೆ. ಅದ್ರ ಬಗ್ಗೆ ನಾನೇನು ಟಿಪ್ಪಣಿ ಮಾಡೋದು ಸರಿ ಬರೋದಿಲ್ಲ.
ಸರಿ, ವಾಲ್ಮೀಕಿ ಕೇಸಲ್ಲಿ ನಾಗೇಂದ್ರ ಅವರ ಪಾತ್ರ ಇದೆ ಅಂತ ಇ ಡಿ ಚಾರ್ಜ್ ಶೀಟಲ್ಲಿ ಉಲ್ಲೇಖ ಮಾಡಿದೆ. ಅಂದರೆ ಅವರ ಇನ್ಸ್ಟ್ರಕ್ಷನ್ ಮೇಲೇ ಹಣ ವರ್ಗಾವಣೆ ಆಗಿದೆ, ಅವರ ಸೂಚನೆ ಮೇಲೇ ಬ್ಯಾಂಕ್ಗಳಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ.
ಈಗ ನಾವು ಎಸ್ ಐ ಟಿನೂ ಒಂದು ವಿಚಾರಣೆ ಆಗಿ ಅದರಲ್ಲಿ ನಾಗೇಂದ್ರ ಅವರ ಹೆಸರು ಇರಲಿಲ್ಲ. ಇ ಡಿ ಅವರು ಮಾಡಿರ್ತಕ್ಕಂಥದ್ದು ಇ ಡಿ ಹೊಸದೇನಲ್ಲ. E D Bharatiya Janata Party, E D I T ಮತ್ತು ಸಿ ಬಿ ಐನ ಉಪಯೋಗಿಸ್ಕೊಳ್ಳದೆ ವಿರೋಧ ಪಕ್ಷದವರ ವಿರುದ್ಧ. ಆದ್ದರಿಂದ ಆ ಥರ ಚಾರ್ಜ್ ಶೀಟ್ ಅಂತ ಹೇಳಬೇಕಾದ್ರೆ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿಗಳು ಈಗ ಹಾಲಿ ಕೃಷಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ರವ್ರ ಮೇಲೆ ವ್ಯಾಪಂ ಹಗರಣ ಅಂತೇಳಿ ಒಂದು ದೊಡ್ಡ ಹಗರಣ ಬಂದಿತ್ತು. ಅದರಲ್ಲಿ ನಲವತ್ನಾಲ್ಕು ಜನ ಪ್ರಾಣ ಕಳ್ಕೊಂಡಿದ್ದರು, ಕೊಲೆ ಆಗಿತ್ತು, ಕೆಲವು ಪ್ರಾಣ ಕಳ್ಕೊಂಡಿದ್ದರು, ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಅಂಥವ್ರನ್ನ ಇವರು ಕೇಂದ್ರ ಸರ್ಕಾರದಲ್ಲಿ ಇಟ್ಕೊಂಡಿರೋರ ಬಗ್ಗೆ ಇನ್ನೂ ಸಹ ಇ ಡಿ ಏನು ಚಕಾರ ಎತ್ತಿಲ್ಲ. ಮೊದಲು ಅದನ್ನೆಲ್ಲ ತನಿಖೆ ಮಾಡಿ ನಾಗೇಂದ್ರನ ತನಿಖೆ ಮಾಡಿದರೆ ಭಾಳ ಚೆನ್ನಾಗಿರೋದು.